ಮಾತು, ಮದ್ರಸದಲ್ಲಿ ಶಿಕ್ಷಣ ಪಡೆದವರು ವೈದ್ಯಕೀಯ ಎಂಜಿನಿಯರಿಂಗ್ ಮಾತ್ರವಲ್ಲದೆ ಭಾರತೀಯ ಸೇನೆಯಲ್ಲೂ ಸೇವೆ ಸಲ್ಲಿಸುತ್ತಿದ್ದಾರೆ. ಮದ್ರಸಗಳ ಪ್ರಾಥಮಿಕ ಉದ್ದೇಶವೇ ಶಿಕ್ಷಣ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಅಪಪ್ರಚಾರ ಮಾಡುವವರ ಬಾಯಿಗೆ ಬೀಗ ಹಾಕಿದೆ ಸುಪ್ರೀಂ ಕೋರ್ಟ್. ನಮ್ಮಂತ ಉಲಮಾಗಳು ಎಷ್ಟು ಹೇಳಿದರೂ ಕೂಡ ಮದ್ರಸಗಳು ಹಾಗೆ, ಮದ್ರಸಗಳು ಹೀಗೆ ಅಂತ ಅಪಪ್ರಚಾರ ಮಾಡುವವರು. ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ, ಮದ್ರಸದಲ್ಲಿ ಕಲಿಸುವುದು ಮೌಲ್ಯಯುತ ಶಿಕ್ಷಣ ಮಾತ್ರ, ಅಲ್ಲಿ ಮಾನವೀಯ ಸಂದೇಶಗಳು ಮಾತ್ರ. ಒಂದು ಪಾಠ ಪುಸ್ತಕದ ಹೆಡ್ಡಿಂಗ್ ಹುಬ್ಬುಲ್ ವತನ್, ದೇಶ ಪ್ರೇಮ ಅಂತ ಹೇಳಿದೆ. ದೇಶ ಪ್ರೇಮವನ್ನು ಕಲಿಸುವಂತಹ ಪಾಠ. ಅನ್ನಾಸು ಇಖ್ವಾನ್ ಮತ್ತೊಂದು ಪಾಠದಲ್ಲಿ ಜನರೆಲ್ಲರೂ ಮನುಷ್ಯರೆಲ್ಲರೂ ಪರಸ್ಪರ ಸಹೋದರರು. ಇಂಥ ಹೆಡ್ಡಿಂಗ್ ಇರುವಂತಹ ಪಾಠ ಪುಸ್ತಕಗಳನ್ನು ಕಲಿಸುವಂತಹ ಸೌಹಾರ್ದತೆಯ ಕೇಂದ್ರಗಳಾಗಿವೆ ಮದ್ರಸಗಳು.